ಸಂಸಾರದಲ್ಲಿ ಭಯ ಇಲ್ಲದೆ ಇರಬೇಕಾದ್ರೆ ಏನನ್ನ ಮಾಡಬೇಕು? ಇದು ಎಲ್ಲರಿಗೂ ಇರೋ ಪ್ರಶ್ನೆನೇ, ಯಾರಿಗಿಲ್ಲ ಸಂಸಾರದಲ್ಲಿ? ಯಾರಿಗೆ ಭಯ ಇಲ್ಲ? ಯಾರಿಗೆ ಭಯ ಇಲ್ಲ ಅಂದರೆ ವಿದ್ಯಾಪ್ರಸನ್ನರು ಒಂದು ಕೃತಿಯನ್ನು ಬರೆದ್ಯಾರೆ. ಎಲ್ಲ ಭಯ ಎಲ್ಲ ಭಯ ದುರ್ಜನರಿಗೆ ಎಲ್ಲ ಭಯ, ಎಲ್ಲ ಜಯ ಎಲ್ಲ ಜಯ ಸಜ್ಜನರಿಗೆ ಎಲ್ಲ ಜಯ ಅಂತ. ಯಾರಿಗೆ ನಾನೇ ಮಾಡ್ತೀನಿ, ಈ ಭಾಗವತದ ಮಾತನ್ನೇ ಅವರು ಕೃತಿಯನ್ನಾಗಿ ಮಾಡ್ಯಾರ. ಇಲ್ಲಿ ಯಾರಿಗೆ ಭಯ ಯಾರಿಗೆ ಭಯ ಇಲ್ಲ ಅಂದಾಗ ಅವನು ಕವಿ ಅನ್ನೋನು ಉತ್ತರ ಕೊಟ್ಟ. ಮೊದಲನೇ ಅವನು, ಮೊನ್ನೆ ಅಕೋತಶ್ಚಿತ್ ಭಯಂ ಅಚ್ಯುತಸ್ಯ ಪಾದಾಂಬುಜೋಪಾಸನ ಮಾತ್ರ ನಿತ್ಯಂ ಉದ್ವಿಗ್ನ ಬುದ್ಧೇಹೇ ಅಸತಿ ಆತ್ಮಭಾವಾತ್ ವಿಶ್ವಾತ್ಮನ ಯತ್ರ ನಿವರ್ತತೆ ಬೀಹಿ. ಎಲ್ಲವೂ ಯಾರಿಗೆ ದೇವರಿಂದಲೇ ಆಗತ್ತೆ ಅನ್ನುವ ವಿಶ್ವಾಸ ಇದೆ. ಕಡೇ ಪಕ್ಷ ನಂಬಿಕೆ, ನಂಬಿಕೆ ಆದರೂ ಇರಲಿ, ಅನುಭವಕ್ಕೆ ಬಂದಿಲ್ಲ, ಎಲ್ಲವೂ ದೇವರೇ ಮಾಡಿಸ್ತಾನೆ ಅಂತ. ಒಂದೆರಡು ಅಂಶಗಳು ನಾವು ನೋಡಿದಾಗ ಅದು ಉಲ್ಟಾ ಹೊಡೆದಾಗ, ಓ ನಾವು ಕಾರಣ ಅಲ್ಲ ಇದಕ್ಕೆ ಅನ್ನೋದಂತೂ ಗೊತ್ತಾಗಿದೆ. ದೇವರೇ ಇರ್ಬೋದು ಅನ್ನೋ ಮಟ್ಟಕ್ಕೆ ನಾನು ಹೋಗಿಲ್ಲ, ಆದರೆ ನಾನೇ ಎಲ್ಲ ನನ್ನ ಆಗು ಹೋಗುಗಳಿಗೆ ಕಾರಣ ಆಗಿದ್ರೆ ಎಲ್ಲ ನಾನು ಅನ್ಕೊಂಡಿದ್ದಾಗಬೇಕಾಗಿತ್ತು. ಒಂದೇ ರೀತಿಯಲ್ಲಿ ನಮ್ಮ ಇಡೀ ಜೀವನ ಇರೋದಿಲ್ಲ. ಅವರವರ ಪ್ರೊಫೆಷನ್ನಲ್ಲೇ ಒಳ್ಳೆ ಡ್ರೈವಿಂಗ್ ಮಾಡ್ತಾ ಇರ್ತಾನೆ, ಅವನು ಪಾಯಿಂಟ್ ಟು ಪಾಯಿಂಟ್ ಇಷ್ಟೇ ಟೈಮಲ್ಲಿ ರೀಚ್ ಆಗ್ತೀನಿ ಅನ್ನುವ ಕಾನ್ಫಿಡೆನ್ಸ್ ಇರುತ್ತೆ, ಅದು ವೇರಿ ಆಗ್ತಾ ಬರುತ್ತೆ. ಯಾಕೆ ಏನಾಯಿತು? ಏನೋ ದೇವರ ಸಂಕಲ್ಪ. ಅವನಿಗೇನು ಸೋಂಬೇರಿತನ ಬಂತು, ಒಂದೇ ರುಚಿಯಾದ ಅಡುಗೆ ಮಾಡ್ತಾ ಇರ್ತಾನೆ, ಅಲ್ಲಿ ವ್ಯತ್ಯಾಸ ಆಗತ್ತೆ. ಆಡುವ ಮಾತು ಭಾರಿ ನಾವು ಆಡ್ತೇವೆ ಮಾಡ್ತೇವೆ, ಎಷ್ಟೋ ಬಾರಿ ಅನ್ಸತ್ತೆ ಪ್ರಿಪೇರ್ ಆಗಿರೋದೇ ಒಂದು, ಅಲ್ಲಿ ಡೆಲಿವರ್ ಆಗಿರೋದೇ ಒಂದು. ಎಷ್ಟೋ ಸಲ ಪ್ರಿಪೇರೇ ಆಗಿರೋದಿಲ್ಲ, ದೇವರು ಚೆನ್ನಾಗಿ ಮಾಡಿಸಿರ್ತಾನೆ. ಭಾರಿ ಪ್ರಿಪರೇಷನ್ನು ಭಾರಿ ಆಗತ್ತೆ ಅಂದ್ಕೊಂಡ್ರೆ ಫೈಲ್ ಆಗಿರತ್ತೆ. ದೇವರಂತಾನೆ, ಮಗನೇ ನಾನು ನುಡಿಸಿದ್ರೆ ನೀನು ನುಡಿಬೇಕು, ಆದರೂ ಅಹಂ ಇರತ್ತೆ. ಊರವ್ರಿಗೆಲ್ಲ ದೇವರು ನುಡಿಸ್ತಾನೆ ಅಂತ ನುಡಿಯುವ ನೀನೇ ನಾನು ಅನ್ಕೋತೀಯಲ್ಲ ಅಂತ. ಇದು ಅವರವರ ಪ್ರೊಫೆಷನಲ್ಲಿ. ಅದಕ್ಕೆ ದೇವರಂತಾನೆ, ಯಾರಿಗೆ ಭಯ ಇಲ್ಲ ಅಂದರೆ ಕವಿ ಅಂದ, ಮೊನ್ನೆ ಅಕುತಶ್ಚಿತ್ ಭಯಂ ಅಚ್ಯುತ ಪಾದಾಂಬುಜೋಪಾಸನ ಮಾತ್ರ ನಿತ್ಯಂ. ಅಚ್ಯುತನ ಪಾದಾರವಿಂದಗಳನ್ನು ನೆಚ್ಚಿ ಬದುಕುವವರಿಗೆ ಯಾವ ತೊಂದರೆ ಇಲ್ಲ. ಯಾರಿಗೆ ನಾನೇ ಮಾಡ್ತೇನೆ ಅಂತ ಇದೆ, ಉದ್ವಿಗ್ನ ಬುದ್ಧೇ ಅಸತಿ ಆತ್ಮಭಾವಾತ್, ಅಮಂಗಲವಾದ ಸಂಸಾರದಲ್ಲಿ ನಾನೇ ಎಲ್ಲ ಮಾಡೋನು ಅನ್ನೋ ಭಾವನೆ ಯಾರಿಗಿದೆ ಅವನಿಗೆಲ್ಲ ದುಃಖ ಅಂದ್ರು.